ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ, ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ನಾಯಕರೇ, ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ, ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ.
ಆನೇಕಲ್ ತಾಲೂಕಿನ ವಿಶೇಷ ಚೇತನರಾಗಿರ್ತಕ್ಕಂಥ ರೇಣುಕರ್ ಅವರು ಬ್ಯಾಂಕಾಕ್ನ ಲ್ಯಾಂಬೂರಿ ಅಕಾಡೆಮಿಯ ಒಂದು ಪಂದ್ಯದಲ್ಲಿ ಹೋಗಿ ಅಲ್ಲಿ ಗೆದ್ದು ಇವತ್ತು ಮತ್ತೆ ನಮ್ಮ ನಾಡಿಗೆ ಬಂದಿದ್ದಾರೆ. ನಿಜಕ್ಕೂ ಇದು ಒಂದು ಬಹಳ ಖುಷಿಯನ್ನು ತರ್ತಕ್ಕಂಥ ವಿಚಾರ. ಇವತ್ತು ಎಲ್ಲ ಮನುಷ್ಯನಿಗೆ ಎಲ್ಲ ರೀತಿಯಾಗಿರ್ತಕ್ಕಂಥ ಸೌಕರ್ಯಗಳು, ಸವಲತ್ತುಗಳು ಎಲ್ಲವೂ ಕೂಡ ಇದ್ದು ವ್ಯಕ್ತಿ ಏನೂ ಸಾಧಿಸದೇ ಇರತಕ್ಕಂಥದ್ದು ನಾವು ನೋಡಿದ್ದೇವೆ. ಅಂಥದ್ರಲ್ಲಿ ರೇಣುಕಾ ಅವರು ನಿಜಕ್ಕೂ ಬಹಳ ಅದ್ಭುತವಾಗಿರ್ತಕ್ಕಂಥ ಒಂದು ಸಾಧನೆಯನ್ನು ಮಾಡಿದ್ದಾರೆ. ಇವತ್ತು ತಾಲೂಕು, ನಾಡು ಮೆಚ್ಚುವಂಥ ಕೆಲಸವನ್ನು ಮಾಡಿದ್ದಾರೆ. ಇವರಿಗೆ ಕನ್ನಡ ಸಾಹಿತ್ಯ ಪರಿಷತ್ತು ಆನೇಕಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಮತ್ತು ತಾಲೂಕಿನ ಎಲ್ಲ ಕ್ರೀಡಾಭಿಮಾನಿಗಳ ವತಿಯಿಂದ ನಾನು ಅವರಿಗೆ ಸ್ವಾಗತವನ್ನು ಕೋರ್ತೇನೆ ಮತ್ತು ಅಭಿನಂದನೆಗಳನ್ನು ಕೋರ್ತೇನೆ. ಇವರಿಗೆ ಎಲ್ಲ ಸಂಘ ಸಂಸ್ಥೆಗಳು ಮತ್ತು ದಾನಿಗಳು ಇವರಿಗೆ ಉದಾರವಾಗಿ ದಾನವನ್ನು ಮಾಡಬೇಕಾಗ್ತದೆ, ಕೆಲವು ಆರ್ಥಿಕವಾಗಿ ಸಹಾಯ ಮಾಡಬೇಕಾಗ್ತದೆ. ಯಾಕಂತಂದರೆ ಇವರು ಅವರು ಕುಟುಂಬ ಬಹಳ ಆರ್ಥಿಕವಾಗಿ ಹಿಂದುಳಿದಿರೋದ್ರಿಂದ ಅವರಿಗೆಲ್ಲ ಒಂದು ತಾಲೂಕಿನ ಎಲ್ಲ ಜನರು ಸಹಾಯ ಮಾಡಬೇಕು. ಜೊತೆಗೆ ಸರ್ಕಾರ ಇಂಥ ಕ್ರೀಡಾಭಿಮಾನಿಗಳ ಕ್ರೀಡಾ ಒಂದು ಪ್ರತಿಭೆಗಳಿಗೆ ಇವತ್ತು ಸರ್ಕಾರ ಯಥೇಚ್ಛಾಗಿ ಧನ ಸಹಾಯವನ್ನು ಮಾಡಬೇಕಾಗಿದೆ.
ಇರ್ರಿ ಇರ್ರಿ ಇರ್ರಿ, ಹಾಕಿ ಇರ್ರಿ. ಅಲ್ಲ, ಇರೋಣ ಇರೋಣ ಒಂದ್
ಯಾಕಂದರೆ ಇವತ್ತು ನಾನಾ ರೀತಿಯಾಗಿರ್ತಕ್ಕಂಥ ಕಷ್ಟವನ್ನು ಅನುಭವಿಸ್ತಾ ಇರ್ತಕ್ಕಂಥ ರೇಣುಕಾ ಅವರು ಮತ್ತು ಅವರ ಪತಿ ಶ್ರೀನಿವಾಸ್ ಅವರು ಬೇರೆ ಬೇರೆ ಕಡೆ ಹೋಗಿ ಈ ರೀತಿ ನಮ್ಮ ಹೆಣ್ಮಗಳು ಹೋಗ್ತದೆ ಅಂತೇಳಿ ಎಲ್ಲರನ್ನೂ ಕೇಳಿ ಹೋಗ್ತಕ್ಕಂಥ ಸ್ಥಿತಿ ಇವತ್ತು ಇರೋದ್ರಿಂದ ಇದನ್ನು ನಾವು ತಪ್ಪಿಸ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಿಜಕ್ಕೂ ಮತ್ತೊಮ್ಮೆ ಅವರು ನಾನು ಶುಭಾಶಯಗಳನ್ನು ಕೋರ್ತೀನಿ. ಬ್ಯಾಂಕಾಕ್ ಇಲ್ಲಿ, ಭಾರತ ಇಲ್ಲಿ, ಕರ್ನಾಟಕ ಇಲ್ಲಿ ಮತ್ತು ಆನೇಕಲ್ಲಲ್ಲಿ ಇಲ್ಲಿಂದ ಸರಿಯಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆ ಇರತಕ್ಕಂಥ ವ್ಯಕ್ತಿ ಹೋಗೋದೇ ಕಷ್ಟ ಇವತ್ತು. ಅಂಥದ್ರಲ್ಲಿ ಇವತ್ತು ರೇಣುಕಾ ಅವರು ಅಲ್ಲಿ ಹೋಗಿ ಗೆದ್ದು ಬರೋದು ಅಂತಂದರೆ ನಮ್ಮೆಲ್ಲರೂ ಕೂಡ ಸಂತೋಷ ಆಗ್ತಕ್ಕಂಥದ್ದು, ಖುಷಿ ಆಗ್ತಕ್ಕಂಥದ್ದು, ಮೆಚ್ಚುವಂಥ ಕೆಲಸ ಇದೆ. ಹಾಗಾಗಿ ಅವ್ರಿಗೆ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ಶುಭಾಶಯವನ್ನು ಕೋರ್ತೇನೆ.
ಸ್ವಲ್ಪ ಹತ್ರ.
ಹೇಳಿ.
ನಾನು ಪ್ಯಾರಾ ಥ್ರೋಬಾಲ್ ಫೆಡರೇಷನ್ ಆಫ್ India ಇವರ ಕಡೆಯಿಂದ ನಾನು ಕೊಯಮತ್ತೂರಲ್ಲಿ ಕ್ಯಾಂಪ್ನಲ್ಲಿ ಆಯ್ಕೆಯಾಗಿ ಬ್ಯಾಂಕಾಂಕಿನ
ಲ್ಯಾಂಬೂರಿ.
ಲ್ಯಾಂಬೂರಿ ಅಕಾಡೆಮಿಯವರು ಆರ್ಗನೈಸೇಷನ್ ಮಾಡಿದಂಥ ಪ್ಯಾರಾ ಥ್ರೋಬಾಲ್ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಮತ್ತು ವುಮೆನ್ ಟೀಮ್ಗೆ ಕ್ಯಾಪ್ಟನ್ ಆಗಿ ಟೀಮ್ನ ಮುಂದುವರಿಸಿ ಒಂದು 2.1ರ ಅಂತರದಲ್ಲಿ ನಾವು ವಿಜಯವಾಗಿ ಬಂದಿದ್ದೇವೆ.
ಅಕಾಡೆಮಿ.
ಇದೆಲ್ಲ ಗೆಲುವು ನಮ್ಮ ಆನೇಕಲ್ ಜನತೆ ಮತ್ತು ಕರ್ನಾಟಕ ಜನತೆಯ ಆಶೀರ್ವಾದ. ಇದೆಲ್ಲ ನಾನು ಡೆಡಿಕೇಟ್ ಮಾಡ್ತಾ ಇದ್ದೀನಿ ನಮ್ಮ ಕರ್ನಾಟಕ ಜನತೆ ಮತ್ತು ಆನೇಕಲ್ ಜನತೆಗೆ. ಯಾಕಂದ್ರೆ ಹೋಗ್ಬೇಕಾದ್ರೆ ನಮ್ಗ ಆರ್ಥಿಕವಾಗಿ ಮತ್ತು ಆರ್ಥಿಕವಾಗಿ ಸಹಾಯ ಮಾಡಿ ಮತ್ತು ಮಾನಸಿಕವಾಗಿ ಧೈರ್ಯ ತುಂಬಿ ಕಳಿಸಿದಂತ ನನ್ನ ಆನೇಕಲ್ ಜನತೆಗೆ ಯಾವತ್ತೂ ಚಿರಋಣಿಯಾಗಿರ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಷ್ಟು ದೇಶಗಳು ಭಾಗವಹಿಸಿದ್ವು?
ಸರ್, ಒಂದೇ ದೇಶ ಸರ್, ನಾ ಇಂಡಿಯಾ ಮತ್ತೆ ಬ್ಯಾಂಕಾಕ್, ಥೈಲ್ಯಾಂಡ್ ಬ್ಯಾಂಕ್.
ಥೈಲ್ಯಾಂಡ್, ಎರಡು ದೇಶದಿಂದ ನಿಮ್ದು ಗೆಲುವಾಗಿದೆ.
ಹೌದು ಹೌದು ಹೌದು.
2.1 ಅಂತರದಲ್ಲಿ ನಾವು ಗೆಲುವು ಸಾಧಿಸಿದ್ದೀವಿ ಅಂತ ತುಂಬ ಖುಷಿ ಆಗ್ತಾ ಇದೆ. ಲಾಸ್ಟ್ ಮೂಮೆಂಟಲ್ಲಿ ಹೋಗ್ಬಿಡುತ್ತೇನೋ ಗೇಮು ಅಂತ ಭಯ ಹತ್ಕೊಂಡಿತ್ತು ಲಾಸ್ಟ್ ಪಾಯಿಂಟಲ್ಲಿ. ಯಾಕಂದರೆ ಟಫ್ ಆಗಿರೋ ಕಾಂಪಿಟೇಟರ್ ಇದ್ದರು ಅವರು ಕೂಡ, ನಮ್ಮ ಟೀಮು ಕೂಡ ಸ್ಟ್ರಾಂಗ್ ಇತ್ತು. 2.1 ಅಂತರದಿಂದ ನಾವು ಗೆಲುವು ಸಾಧಿಸಿದ್ದೀವಿ ಅಂತ ತುಂಬ ಖುಷಿ ಆಗ್ತಾ ಇದೆ.
ಎಷ್ಟು ದಿನ ಸ್ಪರ್ಧೆಗಳು ನಡೀತು?
ಸ್ಪರ್ಧೆ 3 ದಿನ, 3 ದಿನ. ಒಂದು ದಿನ ಮಾತ್ರ ಫೈನಲ್ ಇತ್ತು.
ನಮ್ಮ ಸಹೋದರಿಯಾದಂಥ ರೇಣುಕಾ ಶ್ರೀನಿವಾಸ್ರವರು ವಿದೇಶದಲ್ಲಿ, ಥೈಲ್ಯಾಂಡ್ ದೇಶದಲ್ಲಿ ಭಾರತ ಪರವಾಗಿ ಹೋಗಿ ಪ್ಯಾರಾ ಥ್ರೋಬಾಲ್ನಲ್ಲಿ ಒಂದು ಚಿನ್ನದ ಪದಕವನ್ನು ಗೆದ್ದು ನಮ್ಮ ಆನೇಕಲ್ ಪಟ್ಟಣಕ್ಕೆ ಒಂದು ಕೊಡುಗೆಯನ್ನು ತಂದುಕೊಟ್ಟಿದ್ದಾರೆ. ಇದೇ ರೀತಿ ಅವರು ಇನ್ನು ಮುಂದುವರೆದ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಹೆಚ್ಚಿನ ಆಗಿ ಕೀರ್ತಿ ತರಲಿ ನಮ್ಮ ಆನೇಕಲ್ಗೆ ಅಂತ ಹೇಳಿ ನಾನು ಆಶಿಸ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.